ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸಂಡೇ ಎಪಿಸೋಡ್ ನೋಡಿದ್ರ? ಎಪಿಸೋಡ್ ನೋಡಿದ್ಮೇಲೆ ಮುಖ್ಯವಾಗಿ ಎಪಿಸೋಡ್ ಬಗ್ಗೆ ಆಮೇಲೆ ಮಾತಾಡೋಣ. ಈ ವಿಡಿಯೋದಲ್ಲಿ ಕಾವ್ಯ ಮತ್ತು ಗಿಲ್ಲಿ ಬಗ್ಗೆ ಮಾತಾಡೋಣ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಗಿಲ್ಲಿಗೆ ಕಾವ್ಯ ಮೋಸ ಮಾಡಿದ್ರು, ಗಿಲ್ಲಿಗೆ ಕಾವ್ಯ ಕೈ ಕೊಟ್ಲು, ಗಿಲ್ಲಿಗೆ ಕಾವ್ಯ ಏನೋ ಮಾಡಿದ್ರು, ಇನ್ನೇನೋ ಮಾಡಿದ್ರು ಅಂತ. ಬಟ್ ನೀವು ಮನಸ್ಫೂರ್ತಿಯಾಗಿ ಹೇಳಿ, ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನಿಸ್ತಂತ. ಒಂದು ಸ್ವಲ್ಪ ಜಲಸ್ ಅನ್ನೋದು ಬಿಟ್ರೆ ಕಾವ್ಯ ಗಿಲ್ಲಿನ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವತ್ತೂ ಬಿಟ್ಕೊಡಲ್ಲ. ಕೆಲವು ಸಲ, ತುಂಬ ಸಲ ಅವ್ರಿಗೆ ಗಿಲ್ಲಿ ಅವ್ರಿಗೆ ಸಜೆಷನ್ಸ್ ಮಾಡಿದ್ದಾರೆ, ಟಿಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ರೀತಿ ಆಡು, ಈ ರೀತಿ ಇರು, ಆ ರೀತಿ ಮಾಡು ಅಂತೆಲ್ಲ ಹೇಳಿದ್ದಾರೆ. ವಿತ್ ಪ್ರೂಫ್ ಕೂಡ ಹೇಳ್ತೀನಿ ಯಾವಾಗ ಏನು ಹೇಳಿದ್ರು ಅಂತ. ಮತ್ತೆ ಈ ಎಪಿಸೋಡಲ್ಲಿ ಗಿಲ್ಲಿಗೆ ಕಾವ್ಯ ಯಾಕೆ ಸಪೋರ್ಟ್ ಮಾಡಿಲ್ಲ, ಏನಕ್ಕೆ ಯಾವ ವಿಷಯ ಸಪೋರ್ಟ್ ಮಾಡಿದ್ರು, ಯಾವ ಮೋರಲ್ ಸಪೋರ್ಟ್ ಬೇಕಾದಾಗ ಎಲ್ಲಿ ನಿಂತ್ಕೊಂಡ್ರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತಿನ ಎಪಿಸೋಡಲ್ಲಿ ಗಿಲ್ಲಿ ಅಂತ ಬಂದಾಗ ಗಿಲ್ಲಿನ ಬೇರೆಯವರು ಮನಸ್ಸು ನೋಯಿಸ್ತಾರೆ, ಮಾತಾಡಿಸ್ತಾರೆ ಅಂತೆಲ್ಲ ಹೇಳಿದಾಗ ಗಿಲ್ಲಿ ಅವರು ಕೂಡ ಹೌದು ಗಿಲ್ಲಿ ಹೆಸರಲ್ಲೇ ತಗೊಂತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ, ಈ ವಿಷಯನ 100% ಈ ವಿಷಯನ ನಾನು ಲೈವ್ ನೋಡಿದಾಗ, ಕೆಲವು ಎಪಿಸೋಡ್ಸ್ ನೋಡಿದಾಗ ಕೂಡ 100% ಆಗಿ ಕಾವ್ಯ ಗಿಲ್ಲಿಗೆ ಹೇಳಿದ್ದಾರೆ, ಗಿಲ್ಲಿ ಈ ರೀತಿ ಮಾಡಬೇಡ, ತುಂಬ ಜನಕ್ಕೆ ಹರ್ಟ್ ಆಗ್ತಾ ಇದೆ, ತುಂಬ ಜನ ನಿನ್ನ ಮೇಲೆ ಬ್ಲೇಮ್ ಮಾಡ್ತಾರೆ ನಿನ್ನನ್ನು. ಅದು ಎಕ್ಸ್ಪೆಷಲಿ ಯಾವ ರೀತಿ ಹೇಳಿದ್ದಾರೆ ಅಂದರೆ, ಗಿಲ್ಲಿ ನೀನು ಬಂದಾಗ ನಿನ್ನ ಹತ್ರ ಕಾಮಿಡಿ ತಗೊಂತಾರೆ, ಕಂಟೆಂಟ್ ತಗೊಂತಾರೆ, ಫೋಟೋಸ್ ತಗೊಂತಾರೆ, ಸ್ಕ್ರೀನ್ ಪೇಸ್ ತಗೊಂತಾರೆ, ಎಲ್ಲಾನು ತಗೊಂತಾರೆ. ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ, ಅಲ್ಲೆಲ್ಲ ಸ್ಮೈಲ್ ಮಾಡ್ಬಿಟ್ಟು ಅಲ್ಲೆಲ್ಲ ನಕ್ಬಿಟ್ಟು ಅದಾದಮೇಲೆ ಮುಂದೆ ಹಿಂದೆ ಹೋಗಿ ಏನು ಮಾತಾಡ್ತಾರೆ ಅಂದರೆ, ಗಿಲ್ಲಿ ಕೆಳಗಾಗಿ ಮಾತಾಡ್ತಾನೆ, ಕೆಳಗೆ ಒದ್ದು ಮಾತಾಡ್ತಾನೆ, ಇಂಥವೆಲ್ಲ ಕಾಮೆಂಟ್ಸ್ ಬರ್ತಾ ಇದೆ. ಗಿಲ್ಲಿ ಆ ರೀತಿ ಮಾತಾಡೋಕೆ ಹೋಗ್ಬೇಡ, ಅವ್ರಿಗೂ ನೋಯಿಸ್ಬೋದು. ಕಾಮಿಡಿ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಯಾರ ಹತ್ರ ಕಾಮಿಡಿ ಮಾಡು ಅವ್ರ ಹತ್ರನೇ ಕಾಮಿಡಿ ಮಾಡು. ಯಾಕೆ ಅಂದರೆ ಈ ವಿಷಯಗಳು ಬಂದಾಗ ಗಿಲ್ಲಿ ಯಾವ ರೀತಿ ಪ್ರಚಾರ ಮಾಡ್ತಾರೆ ಅಂದರೆ, ಅಲ್ಲಿ ಕಾಮಿಡಿ ಮಾಡಿದಾಗ ಅಲ್ಲೆಲ್ಲ ತುಂಬ ಸ್ಮೈಲ್ ಮಾಡ್ತಾರೆ, ನಗ್ತಾ ಇರ್ತಾರೆ, ಹೋಗ್ಬಿಡ್ತಾರೆ. ಬಟ್ ನಾಮಿನೇಟ್ ಮಾಡಬೇಕಾದ್ರೆ, ಕಳಪೆ ಕೊಡಬೇಕಾದ್ರೆ, ಇನ್ನೂ ಏನೋ ಕೊಡಬೇಕಾದ್ರೆ, ಒಂದು ಸ್ಟೇಜ್ ಅಂತ ಬಂದಾಗ ಏನು ಮಾಡ್ತಾರೆ ಅಂದರೆ, ಇವರು ಗಿಲ್ಲಿ ಮನಸ್ಸು ನೋಯಿಸ್ತಾನೆ, ಕೆಳಗಾಕಿ ಮಾತಾಡ್ತಾನೆ, ಇಂಥವೆಲ್ಲ ಕಮೆಂಟ್ಸ್ ಬರ್ತಾ ಇರುತ್ತೆ. ಆದ ಕಾರಣ ಗಿಲ್ಲಿ ಈ ರೀತಿ ಮಾತಾಡೋಕೆ ಹೋಗಬೇಡ, ಮಾಡಬೇಡ ಅಂತ ತುಂಬ ಸಲ ಹೇಳಿದಾರೆ ಕೂಡ. ಇನ್ನೊಂದು ಗ್ರ್ಯಾಂಟೆಡ್ ಆಗಿ ತಗೊಂತಾನೆ ಗಿಲ್ಲಿ, ಅಂದರೆ ಕಾವ್ಯ ನನ್ನವರೇ, ನಮ್ಮ ಕಡೆ ಸಪೋರ್ಟ್ ಮಾಡ್ತಾರೆ ಅಂತ ಗ್ರ್ಯಾಂಟೆಡ್ ಆಗಿ ತಗೊಂತಾನೆ ಅಂತೆಲ್ಲ ಹೇಳ್ತಾರೆ. ಅಲ್ಲಿ ಏನಂದ್ರೆ ಅವ್ರಂದ್ರೆ ಗ್ರಾಂಟೆಡ್ ಅಂದ್ರೆ ಓಕೆ ಬಿಡು, ಇದ್ರು ಓಕೆ ಇಲ್ಲಾಂದ್ರೆ ಓಕೆ ಅನ್ನೋ ತಗೊಂತಾನೆ ಅಂತೆಲ್ಲ ಸ್ಟೇಟ್ಮೆಂಟ್ ಬರುತ್ತೆ. ಆ ಟೈಮಲ್ಲಿ ಗಿಲ್ಲಿ ಹೇಳ್ತಾನೆ ಅಂದ್ರೆ, ಕಾವ್ಯ ನಮ್ಮವರೇ, ನಮ್ಮ ಕಡೆ ಸಪೋರ್ಟ್ ಮಾಡೇ ಮಾಡ್ತಾರೆ, ನನ್ನ ಟೀಮ್ಗೆ ಆಡೇ ಆಡ್ತಾರೆ ಅಂತ ಗಿಲ್ಲಿ ಅನ್ಕೊಂಡಿರ್ತಾರೆ. ಅಂದ್ರೆ ಕಾವ್ಯ ಬಂದು ಯಾರು ಆಡಿಸ್ತೀರಾ ಅಂತೆಲ್ಲ ಕೇಳಿದಾಗ, ನಾನು ಟೀಮ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ, ನನ್ನ ಟೀಮ್ ಸೆಲೆಕ್ಟ್ ಆಗಿದ್ದಾಳೆ, ನಾನು ಬಂದು ಆಮೇಲೆ ಆಡ್ತೀನಿ, ನನ್ನ ಜೊತೆಗೆ ಯಾರು ಆಡ್ತಾರೆ ಅಂತೆಲ್ಲ ಕೇಳಿದ್ರಂತೆಲ್ಲ ಗಿಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತೀನಿ ಅಂತ ಇವತ್ತಿನ ಎಪಿಸೋಡಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಪ್ರತಿ ಸಲ ಕೂಡ ಗಿಲ್ಲಿ ನೀವು ಅಬ್ಸರ್ವ್ ಮಾಡಿ, ಎಪಿಸೋಡಲ್ಲಿ ಆಗಿರ್ಬೋದು, ಲೈವಲ್ಲಿ ಆಗಿರ್ಬೋದು, ಎಲ್ಲೇ ವಿಷಯಗಳಾಗಿರ್ಬೋದು, ಗಿಲ್ಲಿನ ಕೆಲವು ವಿಷಯಗಳನ್ನ ಬಿಟ್ಕೊಟ್ಟಿಲ್ಲ. ಇವತ್ತು ಒಂದು ಸ್ವಲ್ಪ ಜಲಸ್ ಫೀಲ್ ಆಗ್ತಾರೆ. ಏನಕ್ಕಂದ್ರೆ ಕಾವ್ಯ ರೀತಿಯಾಗಿ ಬದಲಾದಾಗ ಗಿಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಅವ್ರು ಹೇಳ್ತಾರೆ ಏನಂದ್ರೆ, ಕಾವ್ಯ ನಿಮ್ಮ ಫ್ರೀ ಪ್ರಾಡಕ್ಟು, ಕಾವ್ಯ ನಿಮ್ಮ ಫ್ರೀ ಪ್ರಾಡಕ್ಟು ಅಂದಾಗ ಏನಾಗುತ್ತೆ ಅಂದ್ರೆ, ಅವ್ರು ಅನ್ನೋದಕ್ಕಿಂತ ಒಂದು ವೀಕೆಂಡ್ ಎಪಿಸೋಡಲ್ಲಿ ಈ ರೀತಿ ಅಂತಾರಲ್ಲ ಅಂತೆಲ್ಲ ಗಿಲ್ಲಿ ಜಲಸ್ ಫೀಲ್ ಆಗ್ತಾರೆ. ಗಿಲ್ಲಿನ ತಂಡ ಬಿಟ್ಟು ಅಶ್ವಿನಿ ಗೌಡ ತಂಡ ಸೇರ್ಕೊಂತಾರೆ. ಒಂದು ಸಾಂಗ್ ಇರುತ್ತಲ್ಲ, ಸಾಂಗ್ ಗೆಸ್ ಮಾಡೋದು, ಪ್ರಾಪರ್ಟಿ ತಗೊಂಬಂದು ಗೆಸ್ ಮಾಡೋ ಸಾಂಗ್ ಅಲ್ಲಿ ಅವ್ರ ಟೀಮ್ ಸೇರ್ಕೊಂತಾರೆ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಏನಾಗುತ್ತೆ ಅಂದ್ರೆ, ಗಿಲ್ಲಿ ಕಾವ್ಯ ಜೋಡಿ ಫ್ಯಾನ್ಸ್, ಮ್ಯೂಚುವಲ್ ಫ್ಯಾನ್ಸ್ ಇರ್ತಾರಲ್ಲ, ಅವ್ರಿಗಿಂತ ಗಿಲ್ಲಿ ಫ್ಯಾನ್ಸ್ ಏನ್ ಮಾಡ್ತಾರೆ ಅಂದ್ರೆ ಕಾವ್ಯನ ಸ್ವಲ್ಪ ನೆಗೆಟಿವ್ ಮಾಡಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಕಾರಣ ಏನಂದ್ರೆ, ಗಿಲ್ಲಿನ ಬಿಟ್ಟು ಅಶ್ವಿನಿ ಗೌಡ ಟೀಮ್ ಸೇರ್ಕೊಂಡ್ರು, ಗಿಲ್ಲಿನ ಬಿಟ್ಟು ಧನು ಸ್ಪಂದನ ಯಾರು ಅಭಿಷೇಕ್ ಜೊತೆ ಸೇರ್ಕೊಂಡ್ರು, ಅವರಿಗೆಲ್ಲ ಹೆಲ್ಪ್ ಮಾಡ್ತಾರೆ, ಸೀರಿಯಲ್ ಟೀಮ್ ಎಲ್ಲ ಒಂದಾಗಿದೆ, ಅವ್ರ ಜೊತೆಗೆ ಕಾವ್ಯ ಹೋಗ್ತಾ ಇದ್ದಾರೆ, ಗಿಲ್ಲಿನಾಗೆ ಮೋಸ ಮಾಡ್ತಾ ಇದ್ದಾರೆ, ಗಿಲ್ಲಿನ ಇದು ಮಾಡ್ತಾಳೆ, ಕೈ ಕೊಟ್ಲು, ಇಂಥವೆಲ್ಲ ಕಮೆಂಟ್ಸ್ ಬರ್ತಾ ಇದೆ. ಬಟ್ ನೀವು ಒಂದು ಅಬ್ಸರ್ವ್ ಮಾಡಿ ನೋಡಿ, ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ನ ಹಾಳು ಮಾಡೋದು ಯಾರಂತ ಕೇಳಿದಾಗ ಎಲ್ಲರೂ ಕೂಡ ಟಾಸ್ಕ್ ಅಲ್ಲಿ ಹಾಳು ಮಾಡೋದು ಗಿಲ್ಲಿ ಹೆಸರು ಬರೀತಾರೆ. ಇನ್ಕ್ಲೂಡಿಂಗ್ ರಘು ಅವರು ಕೂಡ, ಇನ್ಕ್ಲೂಡಿಂಗ್ ರಘು ರಕ್ಷಿತಾ ಕೂಡ ಗಿಲ್ಲಿ ಹೆಸರೇ ಬರೀತಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಕಾವ್ಯ ಮಾತ್ರ ಯಾವತ್ತು ಬಿಟ್ಕೊಡಲ್ಲ. ಕಾರಣ ಏನು ಗೊತ್ತಾ? ಇಲ್ಲ ಸರ್, ಮಾಮೂಲು ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಆಡ್ತಾನೆ, ಅವನು ಚೆನ್ನಾಗಿ ಆಡ್ಬೇಕಂತ ಪ್ರಯತ್ನ ಪಡ್ತಾ ಇರ್ತಾನೆ. But fun task, Friday task, ಒಂದು ಅಡ್ವರ್ಟೈಸ್ಮೆಂಟ್ ಟಾಸ್ಕ್ ಬಂದಾಗ ಮಾತ್ರನೇ, ಎರಡು ಟಾಸ್ಕ್ ಬಂದಾಗ ಮಾತ್ರ ಫನ್ ಮಾಡ್ತಾನೆ. ಅದು ಬಿಟ್ಟರೆ ಗಿಲ್ಲಿ ಯಾವತ್ತೂ ಕೂಡ ಲೇಜಿಯಾಗಿ ಮಾಡಲ್ಲ, ಲೇಜಿಯಾಗಿ ಆಡಲ್ಲ ಸರ್ ಅಂತೆಲ್ಲ ಹೇಳ್ತಾರೆ. ಖಂಡಿತವಾಗ್ಲೂ ಇಂಥ ಒಂದು ಇನ್ಪುಟ್ಟು, ಇಂಥ ಒಂದು ಸಹಾಯ, ಒಂದು ಇದಂತೀವಲ್ಲ, ಅದು ಕಂಪಲ್ಸರಿ ಬೇಕೇ ಬೇಕು. ಫ್ರೆಂಡ್ಸ್ ಅಂತ ಬಂದಾಗ ಕಾಮನ್ಸ್ ಎಲ್ಲ ಬರ್ತಾ ಇರುತ್ತೆ, ಇವೆಲ್ಲ ಹೋಗ್ತಾ ಇರುತ್ತೆ. ಬಟ್ ಏನಂತ ನನಗೇನು ಅನ್ಸುತ್ತೆ ಅಂದರೆ, ಇಂಥ ಫ್ರೆಂಡು ಬೇಕು. ಈಗ ಅವರೇನು ಲವ್ ಮಾಡ್ಕೊಳಲ್ಲ, ಲವರ್ಸ್ ಏನಲ್ಲ, ಫ್ರೆಂಡ್ಸ್ ಆಗಿದ್ದಾರೆ, ಆಟ ಆಡ್ತಾ ಇದ್ದಾರೆ. ಏನಂತ ಬಂದಾಗ ಹೇಳ್ತಾ ಇರ್ತಾರೆ. ತುಂಬಾ ಸಲ ಕಾವ್ಯ ಕೂಡ ಇನ್ಸಲ್ಟ್ ಮಾಡ್ತಾರೆ ಗಿಲ್ಲಿ, ಕೆಲವು ಸಲ ಎಲ್ಲ ಮಾತಾಡ್ತಾರೆ, ಕೆಲವು ಸಲ ಎಲ್ಲ ಬಿಡ್ತಾ ಇರ್ತಾರೆ. ಆದ್ರೂ ಕೂಡ ಗಿಲ್ಲಿ ಕಾವ್ಯದಿಂದ ಹೋಗ್ತಾ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಕಾವ್ಯ ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅವರ ಮೈಂಡ್ ಸೆಟ್ಟಲ್ಲಿ ಯಾವ ರೀತಿ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ. ಅಂದ್ರೆ ಗಿಲ್ಲಿ ಜೊತೆಗಿದ್ರೆ ಸ್ಪೇಸ್ ಸಿಗುತ್ತಾ, ಗಿಲ್ಲಿ ಜೊತೆಗಿದ್ರೆ ಎಪಿಸೋಡ್ ಕಾಣ್ತೀನ, ಅದು ಯಾರು ಎಲ್ಲಿ ಹೇಳ್ಕೊಳಲ್ಲ ಕೂಡ. ಆದ ಕಾರಣ ಏನಾಗುತ್ತೆ ಅಂದ್ರೆ ಇಲ್ಲಿ ಇಬ್ಬರದು ತಪ್ಪು ಅಂತ ಹೇಳೋಕ್ಕೆ ಆಗಲ್ಲ 100%. ನಾನು ಯಾಕೆಂದ್ರೆ ಕಮೆಂಟ್ಸ್ ಎಲ್ಲ ಓದಿ ಲೈವ್ ಬಂದಾಗೆಲ್ಲ ನೋಡಿದಾಗ ಏನಾಗುತ್ತೆ ಅಂದ್ರೆ ಕಾವ್ಯ ಅವ್ರು ಮೋಸ ಮಾಡ್ತಾರೆ. ನನಗಂತೂ ಮೋಸ ಮಾಡ್ತಾರೆ ಅಂತೆಲ್ಲ ಅನ್ಸಿಲ್ಲ. ಯಾಕೆ ಅಂದ್ರೆ ಸಿಂಪಲ್ ಆಗಿ ಎಪಿಸೋಡ್ ನೋಡಿದ ನಮ್ಗೆ ಅರ್ಥ ಆಗಿದ್ದೇನೆಂದ್ರೆ, ಓಕೆ ಅಲ್ಲಿ ಫನ್ ಇರುತ್ತೆ, ಟಾಸ್ಕ್ ಇರುತ್ತೆ, ಯಾವಾಗಲೂ ಗಿಲ್ಲಿ ಜೊತೆಗೆ ಇರ್ತಾರೆ ಅನ್ನೋ ಒಂದು ಟ್ಯಾಗ್ ಲೈನ್ ಇರುತ್ತಲ್ಲ, ಆ ಟ್ಯಾಗ್ ಲೈನ್ ಸಪ್ರೇಟ್ ಮಾಡ್ಕೊಳ್ಬೇಕಂತ ಕಾವ್ಯ ಅವರು ಸತ ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇಲ್ಲಿ ಬೇರೆ ಬೇರೆ ಆಗ್ಬಿಟ್ರು, ಬ್ರೇಕ್ ಆಗ್ಬಿಡ್ತು, ಅದು ಆಗ್ಬಿಡ್ತು, ಇದು ಆಗ್ಬಿಡ್ತು, ಇವೆಲ್ಲ ಬೇಡ ಅಂತ ಕಂಪಲ್ಸರಿ ಅನ್ಸುತ್ತೆ. ನೀವು ಅಬ್ಸರ್ವ್ ಮಾಡಿದಾಗ ಗಿಲ್ಲಿ ಕೂಡ ಇದೇ ಮಾಡ್ತಾನೆ, ಗಿಲ್ಲಿ ಕೂಡ ಅದೇ ಮಾಡ್ತಾನೆ ಅಂತ ಆವಾಗಲೂ ಹೇಳ್ಬೋದಾಯ್ತಲ್ಲ, ಟಾಸ್ಕ್ ಎಲ್ಲ ಹಾಳು ಮಾಡ್ತಾನಂತ ಆ ಪಾಯಿಂಟ್ ಆಫ್ ಅಲ್ಲಿ ಹೇಳಿಲ್ಲ. ಬಟ್ ಈ ಮನಸ್ಸು ನೋಯಿಸ್ತಾರೆ, ಕಾಮಿಡಿ ಮಾಡಿದಾಗ ಇನ್ನೊಬ್ಬ ಹಟ್ಟಾಗುತ್ತೆ ಅನ್ನೋದು ಕಾವ್ಯ ಗಿಲ್ಲಿಗೆ ತುಂಬಾ ಸಲ ಹೇಳಿದ್ದಾರೆ, ತುಂಬಾ ತುಂಬಾ ಸಲ ಹೇಳಿದ್ದಾರೆ.
ಗಿಲ್ಲಿ ನೀನು ಕಾಮಿಡಿ ಮಾಡಿದಾಗ ಎಂಜಾಯ್ ಮಾಡ್ತಾರೆ, ಮತ್ತೆ ಬೆನ್ನಿಂದ ಹೋಗಿ ನಿನ್ನ ಬಗ್ಗೆ ಮಾತಾಡ್ತಾರೆ. ಅದಾದಮೇಲೆ ನಿನ್ನನ್ನೇ ಆ ವಿಷಯ ನಾಮಿನೇಟ್ ಅನ್ನೋ ಬಂದಾಗ, ಇನ್ನೂ ಬೇರೆ ಅಂತ ಬಂದಾಗ ಆ ವಿಷಯಗಳೆಲ್ಲ ಅವ್ನು ತಗೊಂತಾರೆ. ಇದು ಹುಷಾರಾಗಿರೋ ಅಂತ ಗಿಲ್ಲಿಗೆ ತುಂಬ ಸಲ ಹೇಳಿದ್ದಾರೆ. ಯಾವುದೇ ಒಂದು ಟಾಸ್ಕ್ ಅಂತ ಬಂದಾಗ ಎಕ್ಸ್ಪ್ಲೇನ್ ಮಾಡ್ತಾರೆ ಗಿಲ್ಲಿಗೆ. ಏನೇ ಒಂದು ವಿಷಯ ಅಂತ ಬಂದಾಗ ಗಿಲ್ಲಿ ಸಪೋರ್ಟ್ ಮಾಡ್ತಾರೆ, ಖಂಡಿತವಾಗ್ಲೂ ಸಪೋರ್ಟ್ ನಿಂತಾರೆ. ಆದರೆ ಅಷ್ಟೇ ಗಿಲ್ಲಿ ಕೂಡ ಸಪೋರ್ಟ್ ಮಾಡ್ತಾನೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇಲ್ಲಿ ಗಿಲ್ಲಿ ಮಾತ್ರ ಕರೆಕ್ಟು, ಕಾವ್ಯ ಮಾತ್ರ ತಪ್ಪು ಅಂತ ಹೇಳೋದು ತುಂಬ ತಪ್ಪಾಗುತ್ತೆ. ತುಂಬ ಸಲ ಸಪೋರ್ಟ್ ಮಾಡಿದೆ. ಕೆಲವು ವಿಷಯಗಳು ಅರ್ಥ ಆಗದೆ ಇದ್ದಾಗ ಕಾವ್ಯ ನೀಟಾಗಿ ಕುತ್ಕೊಂಡು ಸಜೆಷನ್ಸ್ ಕೊಟ್ಟು ಅರ್ಥ ಮಾಡಿಸಿದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆದ ಕಾರಣ ಏನಾಗುತ್ತೆ ಅಂದರೆ, ಇಲ್ಲಿ ಗಿಲ್ಲಿ ಕಾವ್ಯ ಬ್ರೇಕಪ್ ಆಗ್ಬಿಡ್ತು, ಗಿಲ್ಲಿ ಕಾವ್ಯ ಸಪ್ರೇಟ್ ಆಗ್ಬಿಟ್ರು, ಗಿಲ್ಲಿ ಕಾವ್ಯ ಸಂಬಂಧ ಇದು ಆಗ್ಬಿಡ್ತು, ಇವೆಲ್ಲ ಬೇಡ. ಎಪಿಸೋಡ್ ನೋಡಿದಾಗ, ನಮಗೆ ಪ್ರೋಮೋ ನೋಡಿದಾಗ ಅವರು ಕಾವ್ಯಗೆ ಹೇಳ್ತಾ ಇದ್ರ, ಕಾವ್ಯಗೆ ಮಾತಾಡ್ತಾ ಇದ್ರ ಅಂತೆಲ್ಲ ತುಂಬ ಜನ ಮಾಡ್ತಾ ಇದ್ರು. ಬಟ್ ಅದು ಏನೂ ಆಗಿಲ್ಲ ಅಲ್ಲಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅವರಿಬ್ಬರು ಇನ್ನೂ ಫ್ರೆಂಡ್ಸ್ ಆಗಿರ್ತಾರೆ. ಕೊನೆಗೆ ನೋಡ್ಬೇಕಾದ್ರೆ ನಾವಿಬ್ರು ಹೋಗೋದು ಬಂದು ಕೈ ಬರೀ ಹೇಳ್ಕೊಂಡು ಹೋಗ್ತಾನೆ. ಅಂದರೆ ಕಾವ್ಯ ಅವ್ರೇನಂದ್ರೆ ಸಣ್ಣ ವಿಷಯಗಳಲ್ಲೆಲ್ಲ ಇದಾದಾಗ ನಮಗೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆ ವಿಷಯನ ಬಿಟ್ಟು ತುಂಬ ನ್ಯಾಚುರಲ್ ಆಗಿ ಮೆಚೂರ್ಡ್ ಆಗಿ ಆಲೋಚನೆ ಮಾಡೋಣ ಅಂತ ಅವ್ರ ಥಿಂಕಿಂಗ್ ಇರುತ್ತೆ. ಬಟ್ ಇಲ್ಲಿ ಕಾಮಿಡಿ ರೂಪದಲ್ಲಿ ತಗೊಂಡು ಹೋಗ್ತಾ ಇದ್ರೆ ಸ್ವಲ್ಪ ಕಾವ್ಯ ಅವರು ಸೀರಿಯಸ್ ಆಗಿ ಹೋಗ್ತಾ ಇರ್ತಾರೆ ಅಂತ ವಿಷಯಗಳಲ್ಲಿ. ಆದ ಕಾರಣ ಇಲ್ಲಿ ಕಾವ್ಯನ ಬ್ಲೇಮ್ ಮಾಡೋದು ಬಿಟ್ಬಿಡಿ, ಯಾಕಂದ್ರೆ ಅವರು ಜೆನ್ಯೂನ್ ಆಗಿ ಆಡ್ತಾರೆ ಅಂತ ನನ್ಗೆ ಅನಿಸ್ತಾ ಇದೆ ಎಪಿಸೋಡ್ ನೋಡಿದಾಗ. ಈಗ ಗಿಲ್ಲಿಗೆ ಮೋಸ ಮಾಡ್ತಾರೆ ಅಂದ್ರೆ, ಹೌದು ಸರ್, ಟಾಸ್ಕ್ ಆಡೋಕ್ಕೆ ಬರಲ್ಲ, ಟಾಸ್ಕು ಅದೇ ರೀತಿ ಆಡ್ತಾನೆ, ಎಲ್ಲ ಫೇಕ್ ಇದು ಮಾಡ್ತಾನೆ, ಆಡೋಕ್ಕೆ ಬರಲ್ಲ ಅಂತೆಲ್ಲ ಅವರು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು. ಆದರೆ ಆ ಸ್ಟೇಟ್ಮೆಂಟ್ ಕೊಡಲಿಲ್ಲ. ಕಾರಣ ಏನಲ್ಲಿ, ಈಗಲೂ ಕೂಡ ಗಿಲ್ಲಿ ಮೇಲೆ ಒಂದು ಒಳ್ಳೆ ಒಪಿನಿಯನ್ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಏನು ಅನ್ಸಂತ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಆ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗಂತೂ ಆ ರೀತಿ ಅನಿಸ್ಲಿಲ್ಲ, ಈಗಲೂ ಕೂಡ ಜೆನ್ಯೂನ್ ಆಗಿರ್ತಾರೆ ಅಂತ. ಬಟ್ ಆ ಟೀಮ್ ಹತ್ರ ಕ್ಲೋಸ್ ಆಗಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಇವತ್ತಿನ ಎಪಿಸೋಡ್ ನೋಡಿ, ಪ್ರೋಮೋಗಳು ನೋಡಿ ನಾವು ಗಿಲ್ಲಿಗೆ ಮೋಸ ಮಾಡ್ತಾ ಇದಾರೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದು ತುಂಬಾ ರಾಂಗ್ ಕನ್ವೆ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ನಿಮ್ಮ ಪ್ರಕಾರ ಗಿಲ್ಲಿ ಕಾವ್ಯ ಚೆನ್ನಾಗಿದ್ದಾರಾ? ಇನ್ನು ಮುಂದೆ ಏನಾದರೂ ಬ್ರೇಕಪ್ ಆಗುತ್ತಾ? ಯಾವ ವಿಷಯಕ್ಕೆ ಅವರು ಜಗಳ ಆಡ್ಬೋದು, ಏನಾಗುತ್ತೆ ಅಂತೆಲ್ಲ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.